ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಪ್ರಭು ಶ್ರೀ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿಯೇ ಮೊದಲಾದ ಎಲ್ಲ ದೇವತೆಗಳನ್ನು ಧ್ಯಾನಿಸಿ ಆ ದೇವರುಗಳನ್ನು ಸಹಸ್ರಮಾನದ ಹಿಂದೆ ನಮಗೆ ಕೊಡಮಾಡಿದ ಆದಿಗುರು ಶಂಕರ ಭಗವತ್ಪಾದರನ್ನು ಕೂಡ ಸ್ಮರಿಸಿ ಈ ಒಂದು ಅಪೂರ್ವ ಸಂದರ್ಭದಲ್ಲಿ ದಾನದ ಅಥವಾ ತ್ಯಾಗದ ಪರೋಪಕಾರದ ಹಿರಿಮೆಯನ್ನು ಮೆರೆಯುವಂಥ ಒಂದು ಅಪರೂಪದ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಸಂತೋಷ ಪಡ್ತಾ ಇಲ್ಲಿ ಸೇರಿದ ಎಲ್ಲರನ್ನು ಹರಸಿ ಆಶೀರ್ವಾದಗಳನ್ನು ಮಾಡಬಯಸ್ತೇವೆ. ಕೃಷ್ಣ ಭಟ್ರಿಗೆ ನಾವು ಈ ಒಂದು ಹೇಳಿದ ಒಂದು ಮಾತು, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಎಲ್ಲ. ಈ ಮಾತು ನಾವು ಅಲ್ಲಿ ಇಲ್ಲಿ ಕೇಳುವಂಥ ಮಾತೇ, ಇದೇನು ಎಲ್ಲೂ ಕೇಳದೇ ಇರುವಂಥ ಅಪರೂಪದ ವಾಕ್ಯ ಅಲ್ಲ. ಆದರೆ ಎಷ್ಟು ಮಂದಿ ತಮ್ಮ ಜೀವನದಲ್ಲಿ ಅನುಷ್ಠಾನಕ್ಕೆ ತಂದಿದ್ದಾರೆ. ತನ್ನದಲ್ಲೂ ತನಗೇ ಬೇಕು, ಬೇರೆಯವರದ್ದು ತನಗೇ ಬೇಕು, ಅನ್ಯರದ್ದು ತನಗೆ ಬೇಕು ಎನ್ನುವ ಪ್ರಪಂಚ ಇದು. ನನ್ನದು ಹೇಗೂ ನನ್ನದೇ, ನಿನ್ನದು ನನ್ನದೇ. ಹಾಗಿರುವಾಗ ನಿನ್ನದು ನಿನಗೇ ಇರಲಿ, ನನ್ನದು ನಿನಗೇ ಇರಲಿ ಎನ್ನುವವರು ಎಷ್ಟು ಮಂದಿ ನಿಮಗೆ ಸಿಗ್ತಾರೆ. ಈ ತತ್ವಗಳೆಲ್ಲ ಪ್ರವಚನ ಮಾಡಲಿಕ್ಕೆ ತುಂಬ ಚೆಂದ, ಕೇಳಲಿಕ್ಕೆ ಸುಲಭ. ಆದರೆ ಜೀವನದಲ್ಲಿ ಅನುಷ್ಠಾನ ಮಾಡುವಾಗ ಸವಾಲಿದೆ ಅಂತ. ಅಷ್ಟು ದೊಡ್ಡ ಮನಸ್ಸು ಬೇಕಾಗ್ತದೆ ಅಂತ, ತ್ಯಾಗ ಬುದ್ಧಿ ಬೇಕಾಗ್ತದೆ ಅಂತ. ಈಗ ಅನೇಕ ಬಗೆಯ ಅಂಟುಗಳನ್ನು ನಾವು ನೋಡ್ತೇವೆ ನಾವು, ನಾನಾ ಪ್ರಕಾರದ ಅಂಟುಗಳು ಅಂತ. ಆದರೆ ಈ ಮನುಷ್ಯನಷ್ಟು ಅಂಟು ಬೇರೆ ಯಾರೂ ಅಲ್ಲ. ಈ ಮನುಷ್ಯ ತನ್ನ ಬಳಿ ಏನೆಲ್ಲ ಬರ್ತದೋ ಎಲ್ಲವನ್ನು ಅಂಟಿಸಿಕೊಳ್ತಾನೆ, ಯಾವುದನ್ನು ಬಿಡ್ಲಿಕ್ಕೆ ತಯಾರಿಲ್ಲ, ಬಿಟ್ಟು ಕೊಡ್ಲಿಕ್ಕೆ ತಯಾರಿಲ್ಲ ಯಾವುದನ್ನು ಕೂಡ. ಎಲ್ಲಕ್ಕೂ ಅಂಟಿಕೊಳ್ಳುವಂಥದ್ದು, ಮನೆಗೆ ಅಂಟಿಕೊಳ್ಳುವಂಥದ್ದು, ಮಡದಿ ಮಕ್ಕಳಿಗೆ ಅಂಟಿಕೊಳ್ಳುವಂಥದ್ದು, ಹಣಕ್ಕೆ ಅಂಟಿಕೊಳ್ಳುವಂಥದ್ದು, ಅಧಿಕಾರಕ್ಕಂತೂ ಇನ್ನು ಬಿಡದಂತೆ ಅಂಟಿಕೊಳ್ಳುವಂಥದ್ದು, ಅಥವಾ ಸಂಬಂಧಗಳು ಅಂದ್ರೆ ಅಂಟಿಕೊಳ್ಳುವಂಥದ್ದು, ಪ್ರತಿಯೊಂದಕ್ಕೂ ಕೂಡ ಅಂಟಿಕೊಳ್ಳೋದನ್ನು ಕಾಣ್ತೇವೆ ನಾವು. ಈ ಅಂಟೆ ಎಲ್ಲ ದುಃಖದ ಮೂಲ ಎಂಬುದಾಗಿ ಬಲ್ಲವರು ಹೇಳಿದ್ದಾರೆ. ಯಾಕೆಂದ್ರೆ ಏನಾದ್ರು ಒಂದು ವಸ್ತು ನಮ್ಮ ಕೈಗೋ ಕಾಲಿಗೋ ಅಂಟಿದಾಗ ಅದನ್ನು ಕೀಳುವಾಗ ನೋವಾಗ್ತದೆ, ಅದನ್ನು ಬೇರ್ಪಡಿಸುವಾಗ ವೇದನೆ ಆಗ್ತದೆ ನೋಡಿ. ಎಲ್ಲ ವೇದನೆಗಳ ಮೂಲ ಯಾವುದಂದ್ರೆ ಅಂಟು ಅಂತ. ಅಂಟಿಲ್ಲದೆ ಇದ್ದರೆ ಈ ಬಟ್ಟೆಯನ್ನು ತೆಗೆಯುವಾಗ ತುಂಬ ಸುಲಭವಾಗಿ ತೆಗೆಯಲಿಕ್ಕೆ ಬರ್ತಾ ಇತ್ತು.
ನೋವಾಗ್ತಿರ್ಲಿಲ್ಲ ಅಂತ. ಎಲ್ಲ ನೋವುಗಳ ಹಿಂದೆ ಇರ್ತಕ್ಕಂಥದ್ದು ಆ ಅಂಟು. ಹಾಗಾಗಿ ಯಾಕೆ ನಮ್ಮ ಸಂಸ್ಕೃತಿಯಲ್ಲಿ ದಾನಕ್ಕೆ ತುಂಬ ಮಹತ್ವವನ್ನು ಕೊಟ್ಟಿದ್ದಾರೆ ಅಂದರೆ, ಹೇಗಿದ್ರೂ ಒಂದು ದಿನ ಎಲ್ಲವನ್ನೂ ನಾವು ಬಿಡಲೇಬೇಕಾಗ್ತದೆ. ನಮಗೆ ಮನಸ್ಸಿರಲಿ ಇಲ್ಲದೇ ಇರಲಿ, ಆ ಒಂದು ದಿನ ಬಂದಾಗ ಎಲ್ಲವನ್ನು ಬಿಡಬೇಕಾಗ್ತದೆ, ಯಾವುದನ್ನು ಇಟ್ಕೊಳ್ಳಿಕ್ಕಾಗೋದಿಲ್ಲ ಆ ದಿನ. ಈಗಿಂದಲೇ ಅಭ್ಯಾಸ ಮಾಡು, ತ್ಯಾಗ ಮಾಡಿ ಅಭ್ಯಾಸ ಮಾಡಿದರೆ, ದಾನ ಮಾಡಿ ಅಭ್ಯಾಸ ಮಾಡಿದರೆ ಆ ದಿನ ನಮಗೆ ಕಷ್ಟ ಅಂತ ಆಗೋದಿಲ್ಲ. ಹಾಗಾಗಿ ಈ ನಮಮ ನಂದಲ್ಲ, ನಮಮ ಅನ್ನೋ ಶಬ್ದಕ್ಕರ್ಥ ಹಾಗೆ ಅಂತ, ದತ್ತಂ ನಮಮ ಕೊಟ್ಟೆ ನನ್ನದಲ್ಲ, ನನ್ನದಲ್ಲ ಅಂತ ಅನ್ಸೋದು ಬಹಳ ಕಷ್ಟ ಇದೆ. ನಾವು ಎಷ್ಟೋ ಬಾರಿ ಒಂದು ಸಂಸ್ಥೆಗೆ ದಾನ ಕೊಟ್ಟರು ಮತ್ತೆ ಅಲ್ಲಿ ಏನಾಗ್ತದೆ ಅಂತ ಹೋಗಿ ನೋಡ್ತೇವೆ. ಅದ್ಯಾಕೆ ನೋಡ್ತೇವೆ ಅಂದ್ರೆ ನಮ್ಗೆ ಅಂಟಿದೆ ಅಂತ, ಕೊಟ್ಟ ಹಣದೊಟ್ಟಿಗೆ ಈಗಲೂ ಕೂಡ ಅಂಟಿದೆ, ಒಂದು ವಸ್ತು ಕೊಟ್ಟರೆ ಪುನಃ ಅಂಟಿದೆ, ಅದೇನಾಯ್ತು, ಎಲ್ಲಿಟ್ಟಿದ್ದೀರಿ, ಹೇಗಿಟ್ಟಿದ್ದೀರಿ, ಸರಿಯಾಗಿ ಇಟ್ಟಿದ್ದೀರೋ ಇಲ್ವೋ ಅಂತ. ಅದು ಬರಬಾರ್ದು. ಅದು ಅದು ಬಂದ್ರೆ ನೀನು ಪೂರ್ತಿ ಕೊಟ್ಟಿಲ್ಲ ಅಂತಲೇ ಅರ್ಥ, ಅರೆಬರೆ ಅಂತಲೇ ಅರ್ಥ ಅದು ಅಂತ. ಹೀಗಾಗಿ ದಾನಕ್ಕೆ ತುಂಬ ದೊಡ್ಡ ಮಹತ್ವವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕೂಡ ಕಲಿಯುಗದಲ್ಲಿ ಅತ್ಯಂತ ಹೆಚ್ಚು ಕೆಲಸ ಮಾಡುವಂಥದ್ದು ದಾನ ಅಂತಲೇ. ಈಗ ಯಜ್ಞ ಯಾಗಗಳಿದೆ, ಈ ಯುಗದಲ್ಲಿ ಆ ಯಜ್ಞ ಯಾಗಗಳನ್ನ ಕ್ರಮವತ್ತಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಶ್ರೌತ ಯಾಗಗಳು ಈಗ ಅಗ್ನಿಷ್ಟೋಮವೋ ಅಥವಾ ವಾಜಪೇಯವೋ ಮತ್ತೊಂದು ಮಾಡಲಿಕ್ಕೆ ಸಾಧ್ಯ ಇಲ್ಲ ಇವತ್ತು. ಕ್ರಮವತ್ತಾಗಿ ಮಾಡುವ ಪರಿಸ್ಥಿತಿಯೇ ಇಲ್ಲ ಇವತ್ತು. ಆ ದ್ರವ್ಯಗಳು ಸಿಕ್ಕೋದಿಲ್ಲ, ಅಂಥ ಋತ್ವಿಜರು ಸಿಕ್ಕೋದಿಲ್ಲ, ಅರ್ಹತೆ ಉಳ್ಳ ಯಜಮಾನರು ಇಲ್ಲ ಇವತ್ತು. ಹಾಗಾಗಿ ಯಜ್ಞಯಾಗಗಳ ಕಾಲ ಅಲ್ಲ ಇದು, ತಪಸ್ಸಿನ ಕಾಲವೂ ಕೂಡ ಅಲ್ಲ. ಒಂದು ಕಾಲದಲ್ಲಿ ತಪಸ್ಸು ಮಾಡೋದಂದ್ರೆ ಹೇಗೆ, ವಾಲ್ಮೀಕಿಗಳು ತಪಸ್ಸು ಮಾಡಿದ ಹಾಗೆ ಮೈ ಮೇಲೆ ಹುತ್ತಗಟ್ಟಿದ್ರು ಕೂಡ ಗೊತ್ತಾಗೋದಿಲ್ಲ. ಹಾಗೆ ತಪಸ್ಸು ಮಾಡಿದ್ರೆ ದೇವರು ಒಲಿತಾನೆ. ಆದರೆ ಅಷ್ಟು ಸಹನೆ ನಮಗಿಲ್ಲ. ನಮಗೆ ಪ್ರತಿ ನಿಮಿಷಕ್ಕೆ ಬದಲಾವಣೆ ಬೇಕು, ನಿಮಿಷ ನಿಮಿಷಕ್ಕೆ ಬದಲಾವಣೆ ಬೇಕು. ಒಂದು ದಿನದಲ್ಲಿ ನಾವು ಐದು ಸಾರಿ ಬಟ್ಟೆ ಬದಲಾಯಿಸ್ತೇವೆ, ಎಂಟು ಸಾರಿ ಬಟ್ಟೆ ಬದಲಾಯಿಸ್ತೇವೆ. ಜೀವನ ಇಡೀ ಬಣ್ಣ ಬದಲಾಯಿಸ್ತಾನೆ ಇರ್ತೇವೆ. ಜೀವನದಲ್ಲಿ ಒಂದು ಬಣ್ಣ ಅಂತ ಇಲ್ಲ ನಮಗೆ ಅಂತ, ಇಂದೊಂದು ಬಣ್ಣ, ನಾಳೆ ಒಂದು ಬಣ್ಣ ಅಂತ, ಹಿಂದೆ ಒಂದು ಬಣ್ಣ, ಮುಂದೆ ಒಂದು ಬಣ್ಣ ಎನ್ನುವ ಹಾಗೆ ನಾವು ಇರುವಂಥವರು. ಹಾಗಾಗಿ ಎಲ್ಲಿ ನಮಗೆ ತಪಸ್ ಮಾಡ್ತಕ್ಕಂಥ ಏಕಾಗ್ರತೆ, ಸ್ಥಿರತೆ ಅಂದರೆ ಅದು ಕೂಡ ದುರ್ಲಭ. ಹಾಗಾಗಿ ಇಂಥ ಅನೇಕ ಉಪಾಯಗಳು ಸಲ್ಲದೆ ಇರುವ ಕಾಲದಲ್ಲಿ ತುಂಬ ಪ್ರಶಸ್ತ ಅಂತ ಯಾವುದನ್ನು ಹೇಳಿದ್ರು ಅಂದರೆ ದಾನ ಮಾಡೋದು, ತ್ಯಾಗ ಮಾಡೋದು, ಅರ್ಹತೆ ಇರುವವರಿಗೆ ಮಾಡು. ಅರ್ಹತೆ ಇರುವವರಲ್ಲಿ ಎರಡು ಬಗೆ, ಒಂದು ತಪಸ್ವಿಗಳು, ಮಹಾಪುಣ್ಯವಂತರು, ಅಂಥವ್ರಿಗೆ ಕೊಟ್ಟಾಗ ತುಂಬ ಪುಣ್ಯ ನಮಗೆ ಬರ್ತದೆ, ಅವರ ಪುಣ್ಯದ ರಾಶಿಯಲ್ಲಿ ಒಂದು ಭಾಗ ನಮಗೆ ಸಿಗ್ತದೆ ಅಂತ. ಇದೊಂದು. ಇನ್ನೊಂದು ಪಾಪದವರು, ತುಂಬ ಕಷ್ಟದಲ್ಲಿ ಇರ್ತಕ್ಕಂಥವ್ರು, ಅಂಥವ್ರಿಗೆ ದಾನ ಮಾಡುವಾಗಲೂ ಕೂಡ ಪುಣ್ಯ ಉಂಟಂತೆ, ಶ್ರೇಯಸ್ಸು ಉಂಟಂತೆ. ಈ ಕಲಿಯುಗದಲ್ಲಿ ಒಂದು ಸಮಸ್ಯೆ ಅಂದರೆ ಆ ಮೊದಲ ವರ್ಗ ಸಿಗ್ಲಿಕ್ಕಿಲ್ಲ ನಿಮಗೆ, ದಾನ ಮಾಡಲಿಕ್ಕೆ ತುಂಬ ಅರ್ಹತೆ ಇರ್ತಕ್ಕಂಥ ವ್ಯಕ್ತಿತ್ವ ಸಿಗ್ಲಿಕ್ಕಿಲ್ಲ ಅಂತ ಒಂದು ಉತ್ತಮ ಬ್ರಾಹ್ಮಣ ಸಿಗುವ ಕಾಲ ಅಲ್ಲ ಇದು. ಯೋಗ್ಯತಾವಂತನಾಗಿರ್ತಕ್ಕಂಥ ಒಬ್ಬ ವೈದಿಕ ತುಂಬ ದುರ್ಲಭ ಇವತ್ತು ಅಂತ ಕಾಲ ಇದು ಅಂತ. ಆದರೆ ಇವರು ಸಿಗ್ತಾರೆ. ಯಾರಿಗೆ ಅಗತ್ಯ ಇದೆ, ಯಾರಿಗೆ ಜೀವನದಲ್ಲಿ ಬಹಳ ಕಷ್ಟ ಇದೆ ಅಂಥವ್ರು ಸಿಗ್ತಾರೆ. ಅಂಥವ್ರಿಗೆ ಹೋಗಿ ಸಹಾಯ ಮಾಡಿದರೆ ನೇರ ದೇವರಿಗೆ ಮುಟ್ತದೆ ಅದು. ದೇವರು ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ, ದೇವರ ಮಾತು ನಮ್ಮ ಕಿವಿಗೆ ಕೇಳಿಸೋದಿಲ್ಲ, ದೇವರನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಪಂಚೇಂದ್ರಿಯಗಳಿಂದ ಮೇಲಿದ್ದಾನೆ, ಪಂಚೇಂದ್ರಿಯಗಳಿಂದ ದೂರ ಇದ್ದಾನೆ ದೇವರು ಅಂತ. ಹಾಗಿರುವಾಗ ಹೇಗಪ್ಪ ದೇವರನ್ನು ಮುಟ್ಟೋದು ಅಂದ್ರೆ, ಈ ದೀನರು, ದುರ್ಬಲರು, ನಿರ್ಗತಿಕರು, ಕಷ್ಟ ಇದೆ, ಮುಂದೆ ದಾರಿ ತೋರ್ತಾ ಇಲ್ಲ ಎನ್ನುವಂಥವರಿಗೆ ಸಹಾಯ ಮಾಡಿದರೆ ನೇರವಾಗಿ ಅದು ದೇವರಿಗೆ ಹೋಗಿ ತಲುಪುವಂಥದ್ದು. ಹೀಗಾಗಿ ದಾನ ಮಾಡು ಮಾಡು ಅಂತ ಅದಕ್ಕೆ ತುಂಬ ಪ್ರೋತ್ಸಾಹ ಕೊಟ್ಟರು ಹಿರಿಯರು. ಆದರೆ ಮಾಡುವ ಪ್ರವೃತ್ತಿ ತುಂಬ ಕಡಿಮೆ ಇದೆ. ದಾನ ಪ್ರವೃತ್ತಿ ಎಷ್ಟಿದೆ ಅಂದರೆ ಅದು ಖಂಡಿತ ಇಲ್ಲ ಅಂತ. ಎಲ್ಲ ಇಟ್ಟುಕೋ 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 ಅಂತ ಮನೆ ತುಂಬ ತುಂಬಿಸಿಕೊಂಡು ಅಥವಾ ಹಣ ಹಣಕಾಸು ಸಂಸ್ಥೆಗಳಲ್ಲಿ ತುಂಬಿಸಿಟ್ಟು ಹೀಗೆ ನಾವು ಜೀವನ ಕಳೀತೇವೆ ಹೊರತು ಕೊಟ್ಟು ನಾವು ಸಂತೋಷವನ್ನು ಪಡೋದಿಲ್ಲ. ಆದರೆ ವಿಧಿ ಪ್ರಕೃತಿ ನಿಯಮ ಹೇಗಿದೆ ಅಂದರೆ, ಯಾವುದನ್ನು ಕೊಟ್ಟೆಯೋ ಅದು ನಿನ್ನದು, ಯಾವುದನ್ನು ಇಟ್ಟುಕೊಂಡೆಯೋ ಅದು ನಿನ್ನದಲ್ಲ. ಕೊಟ್ಟದ್ದು ತನಗೆ, ಯಾವುದನ್ನು ದಾನ ಮಾಡ್ತೇವೆ ಅದೇ ನಮಗೆ ಉಳಿಯುವಂಥದ್ದು. ಇಟ್ಟುಕೊಂಡಿದ್ದು ಅದು ಎಷ್ಟು ಕಾಲ ಇರಲಿಕ್ಕೆ ಸಾಧ್ಯ? ಅದು ಆ ವಸ್ತುವಿಗೂ ಆಯುಸ್ಸುಂಟು, ಒಂದು ದಿವಸ ಅದು ಆ ವಸ್ತು ಇಲ್ಲ ಆಗಲೇಬೇಕು. ಅದು ನಮಗೂ ಆಯುಸ್ಸುಂಟು, ನಾವು ಶಾಶ್ವತ ಅಲ್ಲ. ಹಾಗಿರುವಾಗ ಆ ಸಂಬಂಧ ಕೂಡ ಶಾಶ್ವತ ಅಲ್ಲ. ಇಟ್ಟುಕೊಂಡಿದ್ದು ನಮಗೆ ಉಳಿಯೋದಿಲ್ಲ. ನಾವು ಈ ಲೋಕ ಬಿಟ್ಟು ಹೋಗುವಾಗ ನಾವು ಬಿಟ್ಟು ಹೋಗಬೇಕಾಗ್ತದೆ ಅದನ್ನು. ಆದರೆ ಕೊಟ್ಟಿದ್ದು ಪುಣ್ಯದ ರೂಪದಲ್ಲಿ ನಮ್ಮೊಟ್ಟಿಗೆ ಇರ್ತದೆ, ನಮ್ಮ ಮಕ್ಕಳು ಮೊಮ್ಮಕ್ಕಳೊಟ್ಟಿಗೆ, ನಮ್ಮ ಪೀಳಿಗೆಯೊಟ್ಟಿಗೆ ಅದು ಇರ್ತದೆ. ಅದು ನಮ್ಮನ್ನು ಉದ್ಧಾರ ಮಾಡ್ತದೆ. ತುಂಬ ಮುಖ್ಯವಾಗಿರುವಂಥದ್ದು ಅದು. ಹಾಗಾಗಿ ನಮ್ಮಲ್ಲಿ ಆ ದಾನ ಮಾಡುವವರಿಗೆ ತುಂಬ ಒಂದು ಮಹತ್ವವನ್ನು ಕೊಟ್ಟಿದ್ದಾರೆ. ನಾವು ಅನುದಿನವೂ ಪೂಜೆ ಮಾಡ್ತಕ್ಕಂಥ ಶ್ರೀರಾಮಚಂದ್ರ, ಆತ ಕಾಡಿಗೆ ಹೋಗುವ ಪ್ರಮೇಯ ಬಂದಾಗ ರಾಜ್ಯವನ್ನು ಕಳ್ಕೊಂಡಾಯ್ತು. ಇನ್ನು ಅವನದೇ ಆದ ಸಂಪತ್ತು ಅಂತ ಇತ್ತು ರಾಮನದ್ದು, ಸ್ವಕೀಯ ಸಂಪತ್ತು, ಅವನದೇ ಆಗಿರ್ತಕ್ಕಂಥ ಸಂಪತ್ತು ಅಂತ ದೊಡ್ಡ ಪ್ರಮಾಣದಲ್ಲಿತ್ತು ರಾಮನದ್ದು ಅಂತ. ಅದಾದ್ರೂ ಇಟ್ಕೊಳ್ಬೇಕಲ್ವಾ? ರಾಜ್ಯ ಹೇಗೂ ಹೋಯ್ತು, ಕೊನೆ ಪಕ್ಷ ಜೀವನಕ್ಕಾಗುವಷ್ಟು ಹಣಕಾಸು, ಮುತ್ತು ರತ್ನ, ಬೆಳ್ಳಿ ಬಂಗಾರ ಇಟ್ಕೊಳ್ಬೇಕಲ್ವಾ ಅಂತ ಎಲ್ಲವನ್ನು ದಾನ ಮಾಡಿ ಕಾಡಿಗೆ ಹೋದನಂತೆ. ಸರ್ವಸ್ವ ದಾನ ಅಂತ. ಆ ಒಂದು ಸರ್ಗ ವಾಲ್ಮೀಕಿ ರಾಮಾಯಣದಲ್ಲಿ ವಿತ್ತ ವಿಶ್ರಾಣನಂ ಅಂತ ಹೆಸರು ಆ ಸರ್ಗಕ್ಕೆ. ವಿತ್ತ ವಿಶ್ರಾಣನಂ ಅಂದ್ರೆ ಸಂಪತ್ತನ್ನು ಹಂಚಿದ್ದು ಅಂತ. ಎಲ್ಲವನ್ನೂ ಹಂಚುತ್ತಾನೆ. ಉಟ್ಟ ಬಟ್ಟೆ ಕೂಡ ಮುಂದೆ ಅವ್ನು ನಾರು ಬಟ್ಟೆ ಉಟ್ಕೊಂಡು ಹೋಗ್ಬೇಕಾಗಿರೋದ್ರಿಂದ ಎಲ್ಲವನ್ನೂ ಹಂಚಿದನಂತೆ. ಕೊನೆಗೊಬ್ಬ ತ್ರಿಜಟ ಎಂಬ ಒಬ್ಬ ಬ್ರಾಹ್ಮಣ ಬಂದು ದಾನ ಕೇಳ್ತಾನೆ ಕೊಟ್ಟೆ ಕೊನೆಯಲ್ಲಿ. ಅವನು ಪಾಪ ವಯಸ್ಸಾಗಿತ್ತು, ಮಕ್ಕಳು ಬಹಳ. ಅವನ ಜೀವನ ಹೇಗೆ ಅಂದರೆ ಹುಂಚವೃತ್ತಿ ಅಂತ. ಅಂದರೆ ಹೊಲದಿಂದ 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 ಬೆಳೆ ಕೊಯ್ಕೊಂಡು ಹೋದ ಮೇಲೆ ಕೃಷಿ ಮಾಡ್ತಕ್ಕಂಥವ್ರು ಬೇರೆಯವರು, ಹೊಲದಿಂದ ಅವರು ಬೆಳೆಯನ್ನು ಕೊಯ್ಕೊಂಡು ಹೋದ ಮೇಲೆ ಹಕ್ಕಿಗಳು ಹೆಕ್ಕಿ ಆದ ಮೇಲೆ ಉಳಿದದನ್ನು ತಂದು ಜೀವನ ಮಾಡ್ತಾ ಇದ್ದಂಥವನು. ಅಂತಹ ಒಬ್ಬ ತಪಸ್ವಿ ಬ್ರಾಹ್ಮಣನಂತೆ ಅವನು.
ಅವನು ಬಂದು ದಾನ ಕೇಳುವಾಗ ಅವನಲ್ಲಿ ಗೋ ಸಂಪತ್ತು ಮಾತ್ರ ಉಳಿದಿತ್ತಂತೆ. ಆ ಗೋ ಸಂಪತ್ತನ್ನು ರಾಮ ಅವನಿಗೆ ದಾನ ಮಾಡ್ತಾನೆ. ಒಂದು ಕೈಯಲ್ಲಿ ಒಂದು ಕೋಲಿತ್ತು ತ್ರಿಜಟನ ಕೈಯಲ್ಲಿ. ಆ ಕೋಲನ್ನು ಬೀಸಿ ಒಗೆಬೇಕು, ನೀನು ಎಸೆಯಬೇಕು, ಎಷ್ಟು ದೂರ ಬೀಳ್ತದೋ ಅಲ್ಲಿವರೆಗೆ ನಿಲ್ಲುವ ಗೋವು ಪೂರ್ತಿ ನಿನಗೆ, ಅಷ್ಟು ದೂರ ನಿಲ್ಲುವಂತಹ ಗೋ ಸಂಪತ್ತು ಪೂರ್ತಿ ನಿನಗೆ ಎಂಬುದಾಗಿ ಹೇಳಿ ಎಲ್ಲ ಗೋವುಗಳನ್ನು ಅವನಿಗೆ ದಾನ ಮಾಡಿ ರಾಮ ಕಾಡಿಗೆ ಹೋಗೋದನ್ನು ಕಾಣ್ತೇವೆ ನಾವು ಅಂತ. ಇದೆಲ್ಲ ಇತಿಹಾಸ. ಈ ಕಾರಣಕ್ಕೆ ಅವರೆಲ್ಲ ದೊಡ್ಡವರು. ಶ್ರೀಕೃಷ್ಣನ ವರ್ಣನ ಭಾಗವತದಲ್ಲಿ ಬರ್ತದೆ, ಪ್ರತಿನಿತ್ಯ ದಾನ ಮಾಡ್ತಾ ಇದ್ದ. ಸಾಕ್ಷಾತ್ ಪರಮಾತ್ಮನಾದರೂ ಕೂಡ ಪ್ರಾತಃ ಕಾಲ ಅವನ ನಿತ್ಯ ವಿಧಿಗಳನ್ನು ಪೂರೈಸಿ ಹೊರಗೆ ಬಂದ ಕೂಡಲೇ ಮಾಡುವ ಕಾರ್ಯ ಏನಂದ್ರೆ ದಾನ. ದಾನ ಮಾಡಿ ಬೇರೆ ಕಾರ್ಯ. ಶ್ರೀಕೃಷ್ಣನ ನಿತ್ಯಚರ್ಯ ಆಗಿತ್ತಿದು, ನಿತ್ಯ ನಿತ್ಯ ದಾನ ಮಾಡ್ತಾ ಇದ್ದ ಅಂತ. ಆದರೆ ನಮ್ಮಗಳ ಜೀವನದಲ್ಲಿ ಇದಿಲ್ಲ. ನಮ್ಮದಕ್ಕೆ ಆಸೆ ಪಡೋದು ಮಾತ್ರ ಅಲ್ಲ, ಇನ್ನೊಬ್ಬರ ಸಂಪತ್ತಿಗೂ ಆಸೆ ಪಟ್ಟು ಜಗಳ, ಅದಕ್ಕೋಸ್ಕರವಾಗಿ ಕಲಹ, ಕ್ಲೇಶ, ಯುದ್ಧ, ಮನಃಶಾಂತಿ ಕಳ್ಕೊಳ್ಳುವಂಥದ್ದು ಕಾಣ್ತೇವೆ. ಆದರೆ ದಾನ ಕೊಟ್ಟವರಿಗೆ ಮನಃಶಾಂತಿ ತುಂಬ ಇರ್ತದೆ, ಸಮಾಧಾನ ತುಂಬ ಇರ್ತದೆ ಅವರಿಗೆ. ಈಗ ಆ ಪೀಳಿಗೆಗೆ, ಆ ವರ್ಗಕ್ಕೆ ಸಲ್ಲುವವರು ಈ ಕೃಷ್ಣ ಭಟ್ರು, ಅವರ ತಂದೆ, ಈ ಮಕ್ಕಳು, ಕುಟುಂಬ ಆ ವರ್ಗಕ್ಕೆ ಸೇರುವವರು. ನಾವು ಕಳೆದ ಸತಿ ಕೂಡ ಹೇಳಿದ್ವು ಅಂತ, ಕೃಷ್ಣ ಭಟ್ರ ಮನೆಗೆ ಹೋದರೆ ಅದು ಸಾದಾ ಮನೆ ಅದು. ಆ ಮನೆಯಲ್ಲಿ ಯಾವ ವೈಭವವನ್ನು ನೀವು ಕಾಣಲಿಕ್ಕಿಲ್ಲ ಅಂತ. ಅಲ್ಲಿ ಕಿಟಕಿಯೋ ಬಾಗಿಲು ಮತ್ತೊಂದು, ತುಂಬ ಸಾಮಾನ್ಯ ಜನ ಹೇಗೆ ಜೀವನ ಮಾಡ್ತಾರೋ ಅಂಥದ್ದನ್ನು ಕಾಣ್ತೇವೆ. ಈ ಕೊಟ್ಟ ಸಂಪತ್ತಿನಲ್ಲಿ ಅವರು ಬಹುಶಃ ಎಷ್ಟು ಮನೆ ಕಟ್ಬೋದಾಗಿತ್ತು, ಎಷ್ಟು ದೊಡ್ಡ ದೊಡ್ಡ ಭವನಗಳನ್ನು ಕಟ್ಬೋದಾಗಿತ್ತು ಅಂತ ಮಾಡಲಿಲ್ಲ ಅದನ್ನು. ಹಾಗಾಗಿ ಇದು ಸುಮ್ಮನೆ ಬಾಯಿ ಮಾತಿಗೆ ಅಲ್ಲ, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಅನಂತ ಅಂತ ಎಲ್ಲ. ಇದು ಬಾಯಿ ಮಾತಿಗೆ ಅಲ್ಲ, ಇದು ಇದು ನಿಜ ಜೀವನದಲ್ಲಿ ಅನುಷ್ಠಾನಕ್ಕೆ ಬಂದಿದೆ ಅಂತ. ಹಾಗಾಗಿ ನಾವು ಇವತ್ತು ಎಷ್ಟು ಕಷ್ಟ ಇದ್ರು, ಏನು ತೊಂದರೆ ಇದ್ರು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹಠ ಹಿಡಿದು ನಾವು ಬಂದಿರುವಂಥದ್ದು, ಭಾಗವಹಿಸಲೇಬೇಕು ಈ ಕಾರ್ಯಕ್ರಮದ ಎನ್ನುವ ಕಾರಣಕ್ಕೆ. ಯಾಕೆ ಬಂದು ಅಂದ್ರೆ, ಈ ಗುಣವನ್ನ ನಾವು ಗುರುತಿಸ್ಬೇಕು ಅಂತ. ಸಮಾಜದಲ್ಲಿ ಈ ಗುಣ ಬೆಳಿಬೇಕು. ಅವರಿಗೇನು ಅಪೇಕ್ಷೆ ಇಲ್ಲ, ತನ್ನ ಬಗ್ಗೆ ನಾಲ್ಕು ಒಳ್ಳೆ ಮಾತನ್ನು ಹೇಳಬೇಕು, ತನ್ನನ್ನು ಗುರುತಿಸ್ಬೇಕು ಅನ್ನೋ ಮನಸ್ಸು ಅವರಿಗೇನಿಲ್ಲ. ಆದರೆ ನಮಗೆ ಇದೆ. ಈಗ ನಮ್ಮ ಶಿಷ್ಯವರ್ಗದಲ್ಲಿ ಇವರೆಲ್ಲ ರತ್ನಪ್ರಾಯರು ಅಂತ ನಾವು ಹೇಳ್ತೇವೆ. ಯಾಕೆಂದ್ರೆ ಹಣ ಇರುವವರು ಬಹಳ ಮಂದಿ ಇದ್ದಾರಪ್ಪ. ಮಠದ ಶಿಷ್ಯವರ್ಗದಲ್ಲಿ ಶ್ರೀಮಂತರಿಗೆ ಏನೇನೂ ಕೊರತೆ ಇಲ್ಲ, ಬೇಕಾದಷ್ಟು ಮಂದಿ ಇದ್ದಾರೆ. ಆದರೆ ಈ ರೀತಿಯ ಶ್ರೀಮಂತರು ತುಂಬ ಕಡಿಮೆ ಇದ್ದಾರೆ. ಅದು ನಮ್ಮಲ್ಲಿ ಮಾತ್ರ ಅಂತಲ್ಲ, ಎಲ್ಲಿಯೂ ಕೂಡ ಈ ವರ್ಗ ತುಂಬ ಅಪರೂಪದ್ದು. ಹಾಗಾಗಿ ತುಂಬ ಮನಸ್ಸಿನಿಂದ ಆಶೀರ್ವಾದ ಮಾಡುವ ಸಲುವಾಗಿ ನಾವು ಇವತ್ತು ಇಲ್ಲಿಗೆ ಬಂದವು. ಅವರು ನಿರೀಕ್ಷೆ ಮಾಡ್ತಾ ಇದ್ರು, ಅವರು ಚಾತುರ್ಮಾಸ್ಯದ ಸಮಯದಲ್ಲೇ ಹೇಳ್ತಾ ಇದ್ರು. ಆಗ ನಮಗೇನೋ ಒಂದು ವಿಶೇಷ ಅನುಷ್ಠಾನದಲ್ಲಿದ್ವು ನಾವು, ಅದು ಮುಗಿಯದೆ ಹೇಗೆ ಹೇಳೋದು ಅನ್ನೋ ಸಂದರ್ಭ ಇತ್ತು, ಬರ್ಲಿಕ್ಕೆ ಆಗ್ತದೆ ಇಲ್ವೋ ಅಂತ. ಯಾವ ದಿನವಾದರೂ ಬನ್ನಿ ಅಂತ, ಕೊನೆಗೆ ಬೇರೆ ಸಮಯ ಆದರೂ ಪರವಾಗಿಲ್ಲ ಬನ್ನಿ ಅಂತ. ನನಗೆ ಬೇರೆ ಸಮಯಕ್ಕೆ ಬರೋದು ಅಂತಾಯ್ತು. ಕೊನೆಗೆ ಅದು ಹೇಗೋ ಆ ಅನುಷ್ಠಾನ ಮುಗೀತು. ಮುಗಿಯುವಾಗ ನಾವೇ ಕರೆದು ಹೇಳಿದ್ವು, ಈ ದಿನಕ್ಕೆ ಆ ದಿನಕ್ಕೆ ಬರ್ತೀನಿ, ಕೇಳಿದ ದಿನಕ್ಕೆ ಬರ್ತೇವೆ ಅಂತ. ಮತ್ತೆ ನಾವು ಆವಾಗಿ ಹೇಳಿದ್ವು. ಹೇಳಿದ ಮಾತಿನ ಪ್ರಕಾರ ನಾವು ಇವತ್ತು ಇಲ್ಲಿಗೆ ಬಂದಿದ್ದೇವೆ. ಬೇರೆ ಎಲ್ಲ ಕಾರ್ಯಕ್ರಮಗಳು ರದ್ದಾಗಿದೆ, ನಮ್ಮದು ಮುಂದಿನ ಕಾರ್ಯಕ್ರಮಗಳೆಲ್ಲ ರದ್ದಾಗಿದೆ, ಇದು ಮಾತ್ರ ಉಳ್ಕೊಂಡಿದೆ, ಈ ಕಾರ್ಯಕ್ರಮ ಮಾತ್ರ ಉಳ್ಕೊಂಡಿದೆ. ಅದ್ಯಾಕೆ ಹಾಗೆ ಅಂದರೆ ಅದು ಆ ಪುಣ್ಯ, ಅದು ಆ ದಾನದ ಪುಣ್ಯ ಇದೆಯಲ್ಲ, ತ್ಯಾಗ ಮಾಡಿದ ಪುಣ್ಯ ಇದೆಯಲ್ಲ, ಅದರಿಂದ ಅದು ಅಂತ. ಈ ನಮ್ಮಲ್ಲಿ ಅತಿಥಿಯನ್ನು ಕಲ್ಪನೆ ಎಷ್ಟು ಚಂದ ನೋಡಿ. ಅತಿಥಿ ಅಂದರೆ ಅತಿಥಿ ಬೇರೆ, ಅಭ್ಯಾಗತ ಬೇರೆ. ಅತಿಥಿಗಳಿಗೆ ಊಟ ಹಾಕಿದ್ರೆ ತುಂಬ ಶ್ರೇಷ್ಠ ಅದು ಅಂತ. ಅಭ್ಯಾಗತ ಅಂದರೆ ಗೊತ್ತಿದ್ದು ಬರುವವನು, ಆಮಂತ್ರಣ ಇದ್ದು ಬರುವವನು, ಪರಿಚಯ ಇರ್ತಕ್ಕಂಥವನು, ಅವನು ಅಭ್ಯಾಗತ. ಅತಿಥಿ ಅಂದರೆ ಅವನು ಯಾರೋ ಏನೋ ಗೊತ್ತಿಲ್ಲ, ಅಕಸ್ಮಾತ್ ಮನೆಗೆ ಬರ್ತಾನೆ, ಪರಿಚಯ ಇರಬೇಕು ಅಂತಿಲ್ಲ ಅನ್ನೋದು. ಅವನಿಗೆ ಊಟ ಹಾಕಿದ್ರೆ ತುಂಬ ಪುಣ್ಯ ಅಂತ. ಗೊತ್ತಿರುವವರಿಗೆ, ಪರಿಚಯ ಇರುವವರಿಗೆ ಪ್ರತಿಫಲಾಪೇಕ್ಷೆ ಇಟ್ಟುಕೊಂಡು ನಾವು ಸಹಾಯ ಮಾಡಿದ್ರೆ ಅದು ಸಹಾಯ ಅಲ್ಲ ಅದು. ಆದರೆ ಈ ಇವರು ಕೃಷ್ಣ ಭಟ್ರು ಯಾರಿಗೆಲ್ಲ ಕೊಡ್ತಾ ಇದ್ದಾರೋ ಅವರೇನು ಇವ್ರು ನೆಂಟರಲ್ಲ, ಇಷ್ಟರಲ್ಲ, ಅವರಿಗೇನು ತುಂಬ ಬೇಕಾದವರಲ್ಲ, ಅದೇನೂ ಅಲ್ಲ ಅಂತ. ಅವರಿಗೆ ಅಗತ್ಯ ಇದೆ ಅಂದ್ಕೊಂಡಾಗ ಕೊಡು ಹಾಗಾದ್ರೆ ಅಂತ ಎನ್ನುವಂಥ ಒಂದು ಮನಸ್ಸು. ಹಾಗಾಗಿ ಆ ಮನಸ್ಸನ್ನು ಹರಸುವ ಸಲುವಾಗಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೇವೆ. ತುಂಬ ನಮಗೆ ಸಮಾಧಾನ ಇದೆ, ತುಂಬ ಹೆಮ್ಮೆ ಇದೆ. ಈ ಕುಟುಂಬಕ್ಕೆ ದೇವರು ಅನಂತ ಹಸ್ತಗಳಿಂದ ಕೊಡಲಿ ಅಂತ ನಾವು ಹಾರೈಸ್ತೇವೆ. ಯಾಕೆಂದ್ರೆ ಸಮಾಜಕ್ಕೆ ಉಪಕಾರ ಆಗ್ತದೆ, ಅವರಿಗೆ ಅವರಿಗೆ ಹರಿದು ಬಂದಿದ್ದು ಹರಿದು ಹೋಗ್ತದೆ ಸಮಾಜಕ್ಕೆ ಅಂತ, ನಿಂತ ನೀರಲ್ಲ ಅದು ಅಂತ. ಹಾಗಾಗಿ ತುಂಬ ಮನಸ್ಸತ್ತು ಅವರಿಗೆ ಈ ಸಮಯದಲ್ಲಿ ನಾವು ಆಶೀರ್ವಾದ ಮಾಡಲಿಕ್ಕೆ ಅಪೇಕ್ಷೆ ಪಡ್ತೇವೆ. ಹಾಗೆ ಸಮಾಜವು ಕೂಡ ಅವ್ರನ್ನ ಗುರುತಿಸಲಿ, ಗೌರವಿಸಲಿ. ಮತ್ತು ಅವ್ರನ್ನ ಗೌರವಿಸೋದಂದ್ರೆ ಅವರಿಗೆ ಸನ್ಮಾನ ಮಾಡೋದು ಅನ್ನೋದಕ್ಕಿಂತ ಹೆಚ್ಚು ಸಮಾಜವು ಆ ದಾರಿಯಲ್ಲಿ ನಡೀಲಿ, ಸಮಾಜದಲ್ಲಿ ಆ ಪ್ರವೃತ್ತಿ ಬೆಳೀಲಿ ಎಂಬುದಾಗಿ ನಾವು ಹಾರೈಸುವಂಥದ್ದು. ಸತ್ಯ ಸಾಯಿಬಾಬಾ ಅವರ ಜನ್ಮದಿನ ಇಂಥ ಸಂದರ್ಭಗಳಲ್ಲಿ ಇದನ್ನೇ ಮಾಡುವಂಥದ್ದು. ನಾವು ಗಮನಿಸಿದ ಹಾಗೆ ದಾನ, ಮಾನ, ತ್ಯಾಗ, ಉಪಕಾರ ಹೀಗೆ ನಡೆಯುವಂಥದ್ದು ಅದು ಅಂತ. ಅದೇ ಪರಂಪರೆ. ಕೆಲವು ಸಲ ಏನಾಗ್ತದೆ ಅಂದರೆ, ನಾವು ಯಾವುದೋ ದೇವರನ್ನು ಪೂಜೆ ಮಾಡ್ತೇವೆ, ಯಾವುದೋ ಗುರುಗಳನ್ನ ಆರಾಧನೆ ಮಾಡ್ತೇವೆ, ಆದರೆ ಆ ಆದರ್ಶ ನಾವು ಅನುಷ್ಠಾನ ಮಾಡೋದಿಲ್ಲ, ಜೀವನದಲ್ಲಿ ಇರೋದಿಲ್ಲ. ಹಾಗಾಗ್ಲಿಲ್ಲ ಇದು. ಅವರು ಹೇಗೆ ಇದ್ದರು, ಅವರು ಆದರ್ಶ ಯಾವುದನ್ನು ಮೆರೆದ್ರೋ ಅದೇ ಆದರ್ಶವನ್ನು ಮೆರೆದಂತೆ ಆಯಿತು ಇಲ್ಲಿ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ಸಾರ್ಥಕವಾದ ಭಕ್ತಿ ಅದು, ಸರಿಯಾದ ಭಕ್ತಿ ಅದು. ಅದನ್ನು ಅನುಸರಣೆ ಮಾಡಿದ್ರೆ ಏನು ಭಕ್ತಿ ಅದು? ಗುರುಗಳ ಮೇಲೆ ತುಂಬ ಭಕ್ತಿ ಆದರೆ ಗೋವುಗಳ ಬಗ್ಗೆ ಪ್ರೀತಿ ಇಲ್ಲ ಅಂದರೆ ಅದು ಭಕ್ತಿ ಪೂರ್ಣ ಅಲ್ಲ ಅದು. ಗುರುಗಳು ಯಾವುದನ್ನು ಪ್ರತಿಪಾದನೆ ಮಾಡ್ತಾರೋ ಅದನ್ನು ನಾವು ಜೀವನದಲ್ಲಿ ಮಾಡಿದರೆ ಮಾತ್ರ ಭಕ್ತಿ ಪೂರ್ಣ ಆಗುವಂಥದ್ದು ಅಂತ. ಹಾಗಾಗಿ ಸತ್ಯಸಾಯಿ ಬಾಬಾರ ನಿಜವಾದ ಒಂದು ಉಪಾಸನೆ ಈ ರೀತಿಯಲ್ಲಿ ಮಾಡಿದಂತೆ ಆಯಿತು ಎಂಬುದಾಗಿ ನಾವು ಭಾವಿಸ್ತೇವೆ. ನಿಮಗೆಲ್ಲ ಆಶೀರ್ವಾದಗಳು, ಈ ಕುಟುಂಬಕ್ಕೆ ವಿಶೇಷ ಆಶೀರ್ವಾದಗಳು. ಇದು ಈ ಈ ಸಂದ ಹಠ ಹಿಡಿದ್ರೆ ಇಲ್ಲಿ ಬರಲೇಬೇಕು ಅಂತ, ಯಾವುದೇ ಕಾರಣಕ್ಕೂ ಬಂದು ಈ ಒಂದು ಕಾರ್ಯಕ್ರಮ ಆದರೂ ಮಾಡಿ ಹೋಗಬೇಕು ಅನ್ನೋ ಕಾರಣಕ್ಕೆ ನಾವು ಇಲ್ಲಿಗೆ ಬಂದು ಈ ಸಮಯದಲ್ಲಿ ನಡೀಲಿ. ಇನ್ನು ಮುಂದೆ ಕೂಡ ವಿಶೇಷವಾಗಿರುವಂಥ ಆ ಒಂದು ದಾನಶೀಲತೆ, ಅದಕ್ಕೆ ಅನುಕೂಲಗಳು ಕೂಡಿ ಬರುವಂಥದ್ದು, ದಾನ ಮಾಡುವಾಗ ಅನುಕೂಲಗಳು ಕೂಡ ಕೂಡಿ ಬರಬೇಕು ಅಂತ, ಅದು ನಡಿಬೇಕು, ನಡಿಲಿ ಎಂಬುದಾಗಿ ನಾವು ಆಶೀರ್ವಾದ ಮಾಡ್ತೇವೆ. ರಾಮನಂತ ರಾಮ ಹುಟ್ಟಬೇಕಾದ್ರೆ ಅವನ ಪೂರ್ವಜರೆಲ್ಲ ದಾನ ಮಾಡಿ ತ್ಯಾಗ ಮಾಡಿ ಆ ಪುಣ್ಯದ ಪರವಾಗಿ ರಾಮ ಹುಟ್ಟಿತ್ತು. ರಘು ಮಹಾರಾಜನ ಕತೆ ಕೇಳ್ತೇವೆ ನಾವು. ರಘು ಮಹಾರಾಜನ ಬಳಿ ಒಬ್ಬ ಕೌತ್ಸ ಅಂತ ಒಬ್ಬ ಒಬ್ಬ ವಿದ್ಯಾರ್ಥಿ ಬರ್ತಾನೆ. ಗುರುದಕ್ಷಿಣೆ ಕೊಡಬೇಕಾಗಿತ್ತು ಅವನಿಗೆ. ಹದಿನೆಂಟು ಕೋಟಿ ಸ್ವರ್ಣ ನಾಣ್ಯಗಳ ಗುರುದಕ್ಷಿಣೆ ಕೊಡಬೇಕಾಗಿತ್ತು ಅವನಿಗೆ. ಅದಕ್ಕೋಸ್ಕರವಾಗಿ ರಘು ಮಹಾರಾಜನ ಬಳಿಗೆ ಬರ್ತಾನೆ. ಅವನಲ್ಲಿ ಏನಿಲ್ಲ, ಮಣ್ಣಿನ ಪಾತ್ರೆಗಳು, ಚಿನ್ನದ ಪಾತ್ರೆಗಳಿಲ್ಲ. ಯಾಕೆಂದ್ರೆ ಅವನೊಂದು ವಿಶ್ವಜಿತ್ ಎಂಬ ಯಾಗವನ್ನು ಮಾಡಿ ಎಲ್ಲವನ್ನೂ ದಾನ ಮಾಡಿಬಿಟ್ಟಿದ್ದ, ಸರ್ವಸ್ವ ದಾನ ಮಾಡಿಬಿಟ್ಟಿದ್ದ ಅಂತ. ಹಾಗೆ ಕೌತ್ಸ ಬಂದು ಅವನು ಹೀಗೆ ನೋಡಿ ಊಟ ಮಾಡಿ ಹೊರಟನಂತೆ. ಏನು ಬಂದ್ರಿ ಅಂತ. ಇಲ್ಲ, ಹೀಗೆ ಬಂದೆ ಅಷ್ಟೇ, ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ, ಏನಿಲ್ಲ ಅಂತ. ಇಲ್ಲ, ಏನು ಬಂದ್ರಿ ವಿಷಯ ಹೇಳಿ ಅಂತ. ವಿಷಯ ಹೇಳಲಿಕ್ಕೆ ಕೌತ್ಸ ಕೌತ್ಸನಿಗೆ ಸಂಕೋಚ. ಯಾಕೆ ಅಂದ್ರೆ ರಾಜನಲ್ಲಿ ಏನಿಲ್ಲ ಪಾಪ, ಅವನೇ ಮಣ್ಣಿನ ಪಾತ್ರೆಯಲ್ಲಿ ಊಟ ಮಾಡ್ತಾ ಇದ್ದಾನೆ, ಮತ್ತು ಅವನು ನಾ ಏನು ಕೊಡ್ಬೋದು ಅವನು. ರಾಜ ತುಂಬ ಹಠ ಮಾಡಿದಾಗ, ರಘು ಮಹಾರಾಜ ಹಠ ಮಾಡಿದಾಗ ಹೇಳಿದಂತೆ, ನಾನು ಗುರುಗಳಿಗೆ ಇಷ್ಟು ಸ್ವರ್ಣ ಸ್ವರ್ಣ ನಾಣ್ಯಗಳನ್ನು ಕೊಡಬೇಕಾಗಿದೆ, ನಾನು ನನ್ನ ಕೈಲಿ ಏನಿದೆ ಕೊಡಲಿಕ್ಕೆ, ಹಾಗಾಗಿ ನಿನ್ನ ಬಳಿಗೆ ಬಂದೆ ಅಂತ. ಅದಕ್ಕೆ ರಘು ಮಹಾರಾಜ ಒಂದು ರಾತ್ರಿ ಅವಕಾಶ ಕೇಳಿದಂತೆ, ಇವತ್ತು ರಾತ್ರಿ ಇದ್ದು ನಾಳೆ ಬೆಳಗ್ಗೆ ಹೋಗಿ, ನಾಳೆ ಬೆಳಗ್ಗೆ ಹೊತ್ತಿಗೆ ಕೊಡ್ತೇನೆ. ರಾತ್ರಿ ಸಂಕಲ್ಪ ಮಾಡಿ ಮಲಗಿದ್ನಂತೆ. ಬೆಳಗ್ಗೆ ಎದ್ದು ಕುಬೇರನ ಮೇಲೆ ಯುದ್ಧಕ್ಕೆ ಹೋಗೋದು. ಸಂಪತ್ತಿಲ್ಲದೆ ಇದ್ರೂ ಕೂಡ ತಾಕತ್ತಿತ್ತು, ಪರಾಕ್ರಮ ಇತ್ತು. ಹಾಗಾಗಿ ಬೆಳಗಿನ ಜಾವ ಕುಬೇರನ ಮೇಲೆ ಯುದ್ಧ ಮಾಡಿ ತಂದು ಕೊಡುವಂಥದ್ದು ಈ ಸಂಪತ್ತನ್ನು. ಆದರೆ ರಾತ್ರಿಯೇ ಕುಬೇರ ಅವನ ಖಜಾನೆಯಲ್ಲಿ ಬೇಕಾದಷ್ಟು ಸಂಪತ್ತನ್ನು ಸುರಿಸಿದ್ನಂತೆ. ಬೆಳಗಾಗುವಾಗ ಈ ಕೌತ್ಸಮನಿಗೂ ರಘು ಮಹಾರಾಜನಿಗೂ ದೊಡ್ಡ ವಾಗ್ವಾದ. ವಾಗ್ವಾದ ಏನಂದ್ರೆ, ರಾಜ ಇದೆಲ್ಲ ನಿನ್ನ ನಿನಗಾಗಿ ಬಂದಿರೋ ಸಂಪತ್ತು ಎಲ್ಲ ತಗೊಂಡು ಹೋಗುವಂತ. ಆ ಕೌತ್ಸ ನನಗೆ ಬೇಕಾಗಿರುವಂಥದ್ದು ಇಂತಿಷ್ಟು ಗುರುದಕ್ಷಿಣೆ ಕೊಡ್ಲಿಕ್ಕೆ ಬೇಕಾಗುವಂಥ ಸುವರ್ಣ ನಾಣ್ಯಗಳು ಮಾತ್ರ, ಅದರ ಮೇಲೆ ಒಂದು ಚಿನ್ನದ ನಾಣ್ಯ ನನಗೆ ಬೇಡ, ಅಷ್ಟು ಮಾತ್ರ ಕೊಟ್ಟರೆ ಸಾಕು. ಇಬ್ಬರಿಗೂ ತುಂಬ ತರ್ಕ ಆಯ್ತಂತೆ ಅದಕ್ಕೆ ಅಂತ. ಇವತ್ತಿನ ಕಾಲದಲ್ಲಿ ನಾವು ಅದನ್ನು ಕಲ್ಪನೆ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇಂಥ ದಾನಶೀಲತೆಯ ಫಲವಾಗಿ ಒಳ್ಳೆ ಮಕ್ಕಳು ಹುಟ್ಟಿದ್ದವನಿಗೆ ರಾಘವ ಅಂತ ನಾವು ಕರಿತೇವೆ. ರಾಘವ ಅಂದ್ರೆ ರಘು ಮಹಾರಾಜನ ವಂಶ ವಂಶಸ್ಥ ಅಂತ, ಅವನ ಕುಟುಂಬದವನು. ಆ ಕುಟುಂಬಕ್ಕೆ ರಾಘವರು ಎಂಬುದಾಗಿ ಹೆಸರಾಯಿತು, ರಘು ಮಹಾರಾಜನ ವಂಶಕ್ಕೆ ಅಂತ. ಹಾಗೆ ಈ ಕೃಷ್ಣ ಭಟ್ರ ಮನೆಯಲ್ಲಿ ಕೂಡ ಅಂತಂಥ ಮಕ್ಕಳು ಹುಟ್ಟಿ ಬರಲಿ, ಮುಂದೆ ಹುಟ್ಟಿದ ಮಕ್ಕಳು ಕೂಡ ಹಾಗೆ ಆಗಲಿ. ರಾಮನಂಥವರು, ಸೀತೆಯಂಥವರು, ಅಂಥವರು ಈ ಮನೆಯಲ್ಲಿ ಹುಟ್ಟಿ ಬೆಳಗ್ಗೆ ಬಂದು ಇದಕ್ಕಿಂತ ಹೆಚ್ಚಿನ ಸಮಾಜ ಸಮಾಜ ಕಾರ್ಯವನ್ನು, ಪುಣ್ಯ ಕಾರ್ಯವನ್ನು, ದೇವರ ಕೆಲಸವನ್ನು ಅವರು ಮಾಡುವಂತೆ ಆಗಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಅವರ ಉಪಾಧ್ಯಾಯರು ಅವರು ಕೃಷ್ಣ ಭಟ್ರೆ ಉಪಾಧ್ಯಾಯರು ಕೂಡ. ಹಾಗಾಗಿ ಒಂದನೇ ತರಗತಿ ಉಪಾಧ್ಯಾಯರನ್ನು ನೆನಪಿಟ್ಟುಕೊಂಡು ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಒಂದು ಅಕ್ಕರಂ ಕಲಿಸಿದಾತಂ ಗುರುಂ ಎಂಬ ಕನ್ನಡದ ನಾಣ್ಣುಡಿ ಇದೆ. ಹಾಗೆ ಚಿಕ್ಕ ವಯಸ್ಸಲ್ಲಿ ಒಂದು ಅಕ್ಷರ ಹೇಳ್ಕೊಟ್ಟಿರ್ತಕ್ಕಂಥ ಗುರುವಿಗೆ ಇವತ್ತೊಂದು ತನ್ನ ಕುಲಗುರುವಿನಿಂದ ಒಂದು ಆಶೀರ್ವಾದವನ್ನು ಕೊಡಿಸಿದ್ದಾರೆ. ಗುರು ಶಿಷ್ಯರಿಗೂ ಇಬ್ಬರಿಗೂ ಒಳ್ಳೆಯದಾಗಲಿ, ಎರಡು ಕಡೆಗೂ ಒಳ್ಳೆಯದಾಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಆಶೀರ್ವಾದ ಮಾಡ್ತಾ, ಯಾರಿಗೆ ನಮಗೆ ಇವತ್ತು ಜೀವನೋಪಾಯ, ಜೀವನ ಸಾಧನಗಳು ಪ್ರಾಪ್ತ ಆದವ ಇವತ್ತು ಆಶೀರ್ವಾದದ ರೂಪದಲ್ಲಿ ನಿಮ್ಗದು ಅನಂತ ಆಗಲಿ. ನೀವು ಯಾವುದನ್ನು ತಗೊಂಡು ಹೋಗ್ತೀರೋ ಇವತ್ತು ಅದು ನಿಮ್ಮ ಪಾಲಿಗೆ ಅಕ್ಷಯ ಆಗಲಿ, ಅನಂತ ಆಗಲಿ. ನಿಮ್ಮ ಜೀವನ, ನೀವು ಕೊಡುವಂಥ ಜೀವನ, ನೀವು ದಾನ ಮಾಡುವಂಥ ಜೀವನ ನಿಮ್ಮದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.